ಅದು ಎರಡು ಗ್ರಾಮಗಳ ಮಧ್ಯೆ ಸಂಪರ್ಕ ಕಲ್ಪಿಸುವ ಕಿರು ಸೇತುವೆ. ಆ ಮಾರ್ಗದಲ್ಲಿ ಹೋದರೆ ದೂರದ ಪ್ರಯಾಣ ಕೊಂಚ ಕಡಿಮೆಯಾಗುತ್ತೆ. ಹಾಗಂತ ಆ ರಸ್ತೆಯಲ್ಲಿ ಹೋದವರು ಮಸಣದ ಹಾದಿ ಹಿಡಿಯುತ್ತಿದ್ದಾರೆ. ಸೇತುವೆ ಮೇಲೆ ಹರಿಯುತ್ತಿರುವ ಹಳ್ಳ ಯಮಸ್ವರೂಪಿಯಾಗಿ ಬದಲಾಗಿ ಒಬ್ಬೊಬ್ಬರನ್ನೇ ಬಲಿ ಪಡೆಯುತ್ತಿದೆ. ಈಗ ಮತ್ತೆ ಓರ್ವ ಸವಾರ ಬಲಿಯಾಗಿದ್ದು, ಸ್ಥಳೀಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಎರಡು ಜೀವಗಳೇ ಆಹುತಿಯಾಗಿವೆ. ರಾತ್ರೋರಾತ್ರಿ ಹಳ್ಳದ ಪಕ್ಕದಲ್ಲಿ ಜಮಾಯಿಸಿರುವ ಜನರು, ಟಾರ್ಚ್ ಹಿಡಿದು ನೀರಿನಲ್ಲಿ ಕೊಚ್ಚಿ ಹೋದಾತನನ್ನು ಹುಡುಕ್ತಿರೋ ಅಗ್ನಿಶಾಮಕದ ಸಿಬ್ಬಂದಿ, ಆಕ್ರೋಶಗೊಂಡ ಸ್ಥಳೀಯರಿಂದ ಹೆದ್ದಾರಿ ತಡೆದು ಪ್ರತಿಭಟನೆ, ಸ್ಥಳಕ್ಕೆ ದೌಡಾಯಿಸಿದ ಅಧಿಕಾರಿಗಳಿಗೆ ತರಾಟೆ. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ. ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡು ಬೆಣ್ಣಿಹಳ್ಳ ಹಾಗೂ ನಾಗರಹಳ್ಳಿ ಗ್ರಾಮಗಳ ಮಧ್ಯೆ ರಸ್ತೆಯೊಂದು ಹಾದು ಹೋಗಿದೆ. ಈ ರಸ್ತೆಯಲ್ಲಿ ಹಿರೇಹಳ್ಳ ಹರಿದು ಹೋಗಿದ್ದು, ಹಳ್ಳಕ್ಕೆ ಅಡ್ಡಲಾಗಿ ಹಲವಾರು ವರ್ಷಗಳ ಹಿಂದೆ ಕಿರು ಸೇತುವೆ ನಿರ್ಮಿಸಲಾಗಿದೆ. ನಿನ್ನೆ ಮಧ್ಯಾಹ್ನದ ವೇಳೆ ವಿಜಯನಗರ ಜಿಲ್ಲೆ ಏಣಗಿ ಬಸಾಪುರ ಗ್ರಾಮದ ನಿವಾಸಿಗಳಾದ ಮಂಜುನಾಥ್ ಬೊಮ್ಮನಾಳ ಮತ್ತು ರವಿಕುಮಾರ್ ತುಕಾರಿ ಅನ್ನೋ ಸ್ನೇಹಿತರು ಇದೇ ರಸ್ತೆ ಮೂಲಕ ಕೊಪ್ಪಳ ಜಿಲ್ಲೆಯ ಹುನಕುಂಟಿ ಗ್ರಾಮಕ್ಕೆ ಬೈಕ್ ಮೂಲಕ ತೆರಳಿದ್ದಾರೆ. ಸಂಬಂಧಿಕರ ಮನೆಯಲ್ಲಿ ಊಟ ಮುಗಿಸಿಕೊಂಡು ರಾತ್ರಿ 10:30ರ ಸುಮಾರಿಗೆ ವಾಪಸ್ ಇದೇ ರಸ್ತೆ ಮೂಲಕ ಮರಳಿ ಬರುವಾಗ ಹಳ್ಳದ ಮೇಲೆ ನೀರು ರಭಸವಾಗಿ ಹರಿಯುತ್ತಿದ್ದನ್ನ ಕಂಡು ಬೈಕನ್ನು ನಿಲ್ಲಿಸಿದ್ದಾರೆ. ಹರಿಯೋ ನೀರಿನಲ್ಲಿ ನಮ್ಮ ಬೈಕ್ ಹೋಗೋಕ್ಕಾಗುತ್ತಾ ಅಂತ ಸೇತುವೆ ಮೇಲೆ ನಡೆದುಕೊಂಡು ಬಂದಿದ್ದಾರೆ. ತಮ್ಮಲ್ಲಿರುವ ಟಾವೆಲ್, ಮೊಬೈಲ್ ಎಲ್ಲವನ್ನ ಒಂದೆಡೆ ಇಟ್ಟಿದ್ದಾರೆ. ಮರಳಿ ಬೈಕ್ ತೆಗೆದುಕೊಂಡು ಬರಬಹುದು ಅಂತ ಮತ್ತೆ ಈ ಕಡೆ ದಡಕ್ಕೆ ಬರುವಾಗ ಕಾಲು ಜಾರಿ ರವಿಕುಮಾರ್ ಹಳ್ಳಕ್ಕೆ ಬಿದ್ದಿದ್ದಾನೆ. ತಕ್ಷಣ ಸ್ನೇಹಿತ ಮಂಜುನಾಥ್ ರವಿಕುಮಾರ್ನನ್ನ ನೀರಿನಿಂದ ಮೇಲೆತ್ತೋಕೆ ಏನೆಲ್ಲ ಪ್ರಯತ್ನಿಸಿದ್ದಾನೆ. ಆದರೆ ಅದೆಷ್ಟೇ ಪ್ರಯತ್ನ ಪಟ್ಟರೂ ರವಿಕುಮಾರ್ ನೀರಿನಲ್ಲಿ ಕೊಚ್ಚಿ ಹೋಗಿ ಮುಳುಗಿ ಸಾವನ್ನಪ್ಪಿದ್ದಾನೆ.
ಹಲವಾರು ವರ್ಷಗಳಿಂದ ಈ ಹಳ್ಳ ತುಂಬಾ ಅಪಾಯಕಾರಿಯಾಗಿದ್ದು ಮತ್ತು ಕೊಪ್ಪಳ ಹಾಗೂ ಹೂವಿನಡಗಲಿ ಜಿಲ್ಲೆಗೆ ಸಂಪರ್ಕಿಸುವಂತಹ ಮುಖ್ಯ ರಸ್ತೆ ಕೂಡ ಇದಾಗಿರ್ತದೆ. ನಾಗರಹಳ್ಳಿ ಹಾಗೂ ಬೆನ್ನಳ್ಳಿ ಮಧ್ಯೆ ಹರಿಯುವಂತಹ ಹಳ್ಳ ತುಂಬಾ ರಭಸವಾಗಿ ಹರಿತಿದ್ದು, ಇಲ್ಲಿ ಹಲವಾರು ಜನರು ಮತ್ತು ನೂರಾರು ಜನರು ಇಲ್ಲಿ ದಿನನಿತ್ಯ ಪ್ರಯಾಣ ಮಾಡ್ತಾರೆ. ರೈತರಾಗಿರ್ಬೋದು ಮತ್ತೆ ಶಾಲಾ ಮಕ್ಕಳಾಗಿರ್ಬೋದು ಮತ್ತೆ ಸಾರ್ವಜನಿಕರಾಗಿರ್ಬೋದು. ಇಲ್ಲಿ ಏನಾಗಿದೆ ಅಂದ್ರೆ, ಕಳೆದ ವರ್ಷ ಕೂಡ ಕಕ್ಕೂರ್ ಒಬ್ಬ ಯುವಕ ಹಳ್ಳದಲ್ಲಿ ಮುಳುಗಿ ಸತ್ತು ಹೋದ ಕೂಡ DC ಅವರು.
ಇನ್ನು ಮಧ್ಯರಾತ್ರಿ ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ದಳ ಹಾಗೂ ಪೊಲೀಸರು ಸ್ಥಳೀಯ ಮೀನುಗಾರರ ಸಹಾಯದಿಂದ ರವಿಕುಮಾರನ ಶೋಧ ಕಾರ್ಯಕ್ಕೆ ಮುಂದಾದರು. ಬೆಳಗ್ಗೆ ಆಗುವಷ್ಟರಲ್ಲಿ ರವಿಕುಮಾರ್ ಹೆಣವಾಗಿ ಪತ್ತೆಯಾಗಿದ್ದ. ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಅರಭಾವಿ ಚಳ್ಳಕೆರೆ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಇದರಿಂದ ಕೆಲಕಾಲ ವಾಹನ ಸವಾರರು ಪರದಾಟ ನಡೆಸುವಂತಾಗಿ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರುವವರೆಗೂ ಪ್ರತಿಭಟನೆ ಕೈಬಿಡೋಲ್ಲ ಅಂತ ಪಟ್ಟು ಹಿಡಿದ ಸ್ಥಳೀಯರು ತಹಸೀಲ್ದಾರ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ಮಾತಿಗೂ ಜಗ್ಗಲಿಲ್ಲ. ಕೊನೆಗೆ ಗದಗ ಉಪವಿಭಾಗಾಧಿಕಾರಿ ಗಂಗಪ್ಪ ಸ್ಥಳಕ್ಕೆ ದೌಡಾಯಿಸಿ 15 ದಿನಗಳಲ್ಲಿ ತಾತ್ಕಾಲಿಕ ಸೇತುವೆ ನಿರ್ಮಾಣದ ಭರವಸೆ ನೀಡಿದರು. ಇನ್ನು ಈ ಕಿರು ಸೇತುವೆ ಬಲಿ ಪಡಿತಿರೋದು ಇದೇ ಮೊದಲೇನಲ್ಲ. ಕಳೆದ ವರ್ಷವೂ ಓರ್ವ ಬೈಕ್ ಸವಾರನನ್ನ ಬಲಿ ಪಡೆದಿತ್ತು. ಅಲ್ಲದೆ ಅದೆಷ್ಟೋ ಸವಾರರು ಕಾಲು ಜಾರಿ ಬಿದ್ದು ಕೈಕಾಲು ಮುರಿದುಕೊಂಡಿರುವ ಅವಘಡಗಳು ಸಂಭವಿಸಿವೆ.
ಬೆಣ್ಣೆಹಳ್ಳಿ ಮತ್ತು ನಾಗರಹಳ್ಳಿ ಮಾರ್ಗದ ಮಧ್ಯದಲ್ಲಿ ಬರ್ತಕ್ಕಂಥ ಇದು ಒಂದು ಬೃಹತ್ ಹಳ್ಳ ಆಗಿರೋದ್ರಿಂದ ಈ ಹಿಂದಿನ ಅವಧಿಯಲ್ಲಿ ಕುಲಕರ್ಣಿ ಅಂತ ರಾಯರು ಬಿದ್ದು ಇಲ್ಲಿ ಸಾವನ್ನಪ್ಪಿದೆ. ಆ ಕ್ಷಣದಲ್ಲಿ ಹೈವೇ ರೋಡನ್ನು ಬಂದ್ ಮಾಡಿ ಹೋರಾಟ ಮಾಡಿ ಸ್ಟ್ರೈಕ್ ಮಾಡಿದ್ರು. ಆಗಿನ ತಾತ್ಕಾಲಿಕ ವೈಶಾಲ್ಯ ಮೇಡಮ್ ಅವ್ರು ಬಂದು ಇದನ್ನ ಶೀಘ್ರದಾಗ ಸರ್ಕಾರ ಗಮನಕ್ಕೆ ತಂದು ಇದನ್ನು ಮಾಡ್ತೀವಿ ಅಂತಂದು ಹೇಳಿದ್ರು ಅವರು.
ಜಿಲ್ಲಾಧಿಕಾರಿಗಳು ಬಂದ ಆಂಬುಲೆನ್ಸ್ ಬಂತನಿ.
ಅವ್ರಿಗೆ ಜನತಾ ದರ್ಶನ ನಮ್ಮ ಮುಂಡ್ರಿಗಿ ತಾಲೂಕಲ್ಲಿ ಮೀಟಿಂಗ್ ನಡೆದಾಗ ಎಚ್ ಕೆ ಪಾಟೀಲ್ರು ಎಲ್ಲರೂ ಸಚಿವರು ಎಲ್ಲರೂ ಶಾಸಕರಿದ್ರು. ಅವ್ರ ಹತ್ರ ಕೊಟ್ಟಿರೋದು ನಾನು 12 ಲೆಟರ್ ಅನ್ನು ಕೊಟ್ಟಿದ್ದೇನೆ ಅವ್ರಿಗೆ. ಈ ಹಳ್ಳದ ಪೈಕಿ 12 ಲೆಟರ್ ಅನ್ನು ರಿಸೀವ್ ಕೊಟ್ಟಿದ್ದಾರೆ. ಶೀಘ್ರದಾಗ ಅವ್ರು ಮಾಡ್ತೀವಿ ಅಂತಂದು ಹೇಳಿದ್ರು.
ಅಲ್ಲೇ ಅಲ್ಲ ಅಲ್ಲೇ ಅಲ್ಲ ಅಲ್ಲೇ ಅಲ್ಲ.
ಇಲ್ಲಿವರೆಗೆ ಆದ್ರೆ ಯಾರು ಎಚ್ಚೆತ್ಕೋದಿಲ್ಲ. ಲೆಟರ್ ಕೊಟ್ಟು ಕೊಟ್ಟು ಸಾಕೈತಿ. ಈ ಸರ್ಕಾರ ಒಂದು ಮನೆ ಹೆಂಗೈತಿ ಅಂದ್ರ ಕಿವುಡ ಕಿವುಡ ಸರ್ಕಾರ ಆಗೈತಿ ಇದು. ಎಷ್ಟು ಆಗತ್ತೆ ಹೇಳಿದ್ರು ಕೂಡ ಇದು ನನ್ನ ಗಮನಕ್ಕೆ ತಗೋತಾ ಇಲ್ಲ ಅವರು.
ಇನ್ನು ಕಿರು ಸೇತುವೆ ಹೊಸದಾಗಿ ನಿರ್ಮಿಸಲು ಮಾಜಿ ಶಾಸಕ ರಾಮಣ್ಣ ಲಮಾಣಿ ಅವಧಿಯಲ್ಲಿ 2 ಕೋಟಿ ಅನುದಾನ ತರಲಾಗಿತ್ತಂತೆ. ಆದರೆ ಸ್ಥಳೀಯ ನಾಯಕರು ಅದನ್ನು ಬೇರೆ ಕಾಮಗಾರಿಗೆ ಬಳಸಿದರು ಅನ್ನೋ ಆರೋಪ ಸಹ ಇಲ್ಲಿನ ಸ್ಥಳೀಯರು ಮಾಡ್ತಿದ್ದಾರೆ. ಅದೇನೇ ಇರಲಿ, ಕೇವಲ ಕಿರು ಸೇತುವೆಯೊಂದು ದುರಸ್ತಿಗೊಳ್ಳದ್ದಕ್ಕೆ ಇಬ್ಬರ ಜೀವ ತೆತ್ತಿದ್ದಾರೆ. ಇಷ್ಟಾದರೂ ಇಲ್ಲಿನ ಜನಪ್ರತಿನಿಧಿಗಳು ಬುದ್ಧಿ ಕಲಿಯದೇ ಇರೋದು ಯಾವ ನ್ಯಾಯ? ಇನ್ನಾದರೂ ಸೇತುವೆ ನಿರ್ಮಿಸಿ ಮುಂದಾಗೋ ಅನಾಹುತಗಳನ್ನು ತಪ್ಪಿಸಲಿ ಅನ್ನೋದು ನಮ್ಮ ಕಳಕಳಿ. Udachappa Tegari, 9 Live News, Gadag.